ಅತಿ ಕಡಿಮೆ ಬೆಲೆಯಲ್ಲಿ Maruti Suzuki Swift ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಒಂಬತ್ತನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
Hello.
Hello.
Sir, Maruti Suzuki Swift car ಮಾರಾಟ ಮಾರಾಟಕ್ಕಿದೆಯಾ?
ಹೌದು ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, ಅದು two thousand nine model.
Okay sir, ಎಷ್ಟು ಇದೆ ರನ್ನಿಂಗು?
ಏನು ಸರ್?
ರನ್ನಿಂಗ್ ಎಷ್ಟು ಓಡಿದೆ ಸರ್?
ಸರ್, ಕಿಲೋಮೀಟ್ರ್ ಬಂದು ಸೆವೆಂಟಿ ತೌಸಂಡ್ ಓಡಿದೆ.
ಓಕೆ ಸರ್, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಟೈಯರ್ ಎಷ್ಟು ಪರ್ಸೆಂಟ್ ಇದೆ?
ಸರ್, ಟೈರ್ ಬಂದು ನಿಮಗೆ ಆ ಗಾಡಿನಲ್ಲಿ ಒಂದು ಅದರಲ್ಲೂ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇದೆ.
Okay sir, location?
Hello.
Location sir?
Sir, Bengaluru Magadi main road, Seegehalli gate.
Okay sir, ನೀವು ಓನರಾ ಡೀಲರಾ?
ನಾವು ಡೀಲರ್ ಸರ್.
ಆರ್ ಸಿ ಕಾರ್ಡಲ್ಲಿ ಓನರ್ ಹೆಸರಿದೆಯಾ?
ಎಲ್ಲ ಇದೆ.
ಓಕೆ, ಟ್ರಾನ್ಸ್ಫರ್ ನೀವು ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ನಾವೇ ಮಾಡಿಕೊಡ್ತೀವಿ.
ಓಕೆ ಸರ್. ಸರ್, ಏನಾದ್ರು ಲೋನ್ ಇತ್ತಾ ಸರ್?
ಇಲ್ಲ, ಫುಲ್ ಕ್ಯಾಶ್.
ಏನಾದ್ರು ಕೇಸ್ ಇತ್ತಾ ಸರ್?
ಇಲ್ಲ ಸರ್.
ಓಕೆ, ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್ ಏನಾದ್ರು ಇತ್ತಾ ಸರ್?
ಯಾವುದಿಲ್ಲ ಸರ್, ಒರಿಜಿನಲ್ ಗಾಡಿ.
ಓಕೆ ಸರ್. ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸು ಬ್ಯಾಕ್ ಸ್ಪೈಲರ್ ಇದೆ, ಮುಂದೆ ಸ್ಕರ್ಟಿಂಗ್ಸ್ ಇದೆ, ಬಂಪರ್ಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಓಕೆ.
ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ.
ಆಮೇಲೆ ಸೀಟ್ ಕವರ್ ನ್ಯೂ ಆಗಿದೆ.
ಓಕೆ.
ಹೊಸ ಸೀಟ್ ಕವರ್ ಎಲ್ಲ ಮಾಡ್ಸಿದ್ದೀವಿ.
ಓಕೆ ಸರ್.
ಹ್ಞೂ.
ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, ಅಮೌಂಟು ಟೂ ಲ್ಯಾಕ್ ಹೇಳ್ತಾ ಇದ್ದೀವಿ.
ಹಾಂ.
ಒನ್ ನೈಂಟಿ ಗಂಟ ಕೊಡ್ತೀವಿ. ಇಲ್ಲ, ಫೈನಲ್ ಅಂದರೆ one eighty five no bargain.
Okay sir. Sir, ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡ್ತೀರಾ?
ಓಕೆ, ನಿಮ್ಮ ಕಡೆಯಿಂದ ಅದೇ ಒನ್ ಏಯ್ಟಿ ಫೈವ್ ನಿಮ್ಗೆ ಕ್ಲೋಸ್ ಮಾಡ್ತೀವಿ.
Okay ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಮಾಡಿ sir.
Okay okay sir.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ, ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಹೇ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನಾ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.